Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 3/9/2024. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಯಾವ ಪತಿತ ದೇಹದಾರಿಯ ಬಗ್ಗೆಯೂ ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ಏಕೆಂದರೆ ಈಗ ನೀವು ಪಾವನ ಜಗತ್ತಿಗೆ ಹೋಗುತ್ತಿದ್ದೀರಾ ಅಂದ ಮೇಲೆ ಒಬ್ಬ ತಂದೆಯನ್ನೇ ನೀವೀಗ ಪ್ರೀತಿ ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಯಾವ ವಸ್ತುವಿನಿಂದ ಸುಸ್ತಾಗಬಾರದು ಮತ್ತು ಏಕೆ? ಯಾವ ಮಾತಿನಿಂದ ನೀವೀಗ ಸುಸ್ತಾಗಬಾರದು ಮತ್ತು ಏಕೆ? ಉತ್ತರ, ನೀವೀಗ ನಿಮ್ಮ ಈ ಹಳೆಯ ಶರೀರದಿಂದ ಸ್ವಲ್ಪ ಕೂಡ ಸುಸ್ತಾಗಬಾರದು. ಏಕೆಂದರೆ ಈ ಶರೀರ ಬಹಳಷ್ಟು ಬೆಲೆ ಬಾಳುವಂತದ್ದಾಗಿದೆ. ಆತ್ಮ ಈ ಶರೀರದಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ತಂದೆಯ ನೆನಪಿನ ಮೂಲಕ ಬಹಳ ದೊಡ್ಡ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದೆ. ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ನಿಮಗೆ ಖುಷಿ ಅನ್ನುವ ಪೌಷ್ಟಿಕ ಆಹಾರ ಪ್ರಾಪ್ತಿಯಾಗುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ನೀವೆಲ್ಲರೂ ದೂರ ದೇಶದ ನಿವಾಸಿಗಳಾಗಿದ್ದೀರಾ. ಪುನಃ ನೀವು ದೂರ ದೇಶಕ್ಕೆ ಹೋಗುವಂತಹ ಪ್ರಯಾಣಿಕರಾಗಿದ್ದೀರಾ. ನೀವು ದೂರ ದೇಶದ ಪ್ರಯಾಣಿಕರಾಗಿದ್ದೀರಾ. ನಾನು ಆತ್ಮ ಆಗಿದ್ದೇನೆ. ಆತ್ಮನಾದ ನಾನು ಬಹಳ ದೂರದ ದೇಶಕ್ಕೆ ಹೋಗಲು ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಅನ್ನುವುದು ಕೇವಲ ಮಕ್ಕಳಿಗೆ ಮಾತ್ರ ಗೊತ್ತಿದೆ. ಆತ್ಮರಾದ ನಾವು ದೂರ ದೇಶದ ನಿವಾಸಿಗಳಾಗಿದ್ದೇವೆ ಮತ್ತು ದೂರ ದೇಶದಲ್ಲಿರುವಂತಹ ಪರಮಾತ್ಮ ತಂದೆಯನ್ನು ನಾವು ಕೂಗಿ ಕರೆಯುತ್ತೇವೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನೂ ಕೂಡ ಆ ದೂರ ದೇಶಕ್ಕೆ ಕರೆದುಕೊಂಡು ಹೋಗಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತೇವೆ. ಈಗ ದೂರ ದೇಶದಲ್ಲಿರುವಂತಹ ತಂದೆ ಮಕ್ಕಳಾದ ನಿಮ್ಮನ್ನು ದೂರ ದೇಶಕ್ಕೆ ಕರೆದುಕೊಂಡು ಹೋಗುತ್ತಾರೆ. ನೀವೆಲ್ಲರೂ ಆತ್ಮಿಕ ಪ್ರಯಾಣಿಕರಾಗಿದ್ದೀರಾ. ಏಕೆಂದರೆ ನೀವೆಲ್ಲರೂ ಈ ಶರೀರದ ಜೊತೆಗೆ ಇಲ್ಲಿ ಇದ್ದೀರಾ. ನೀವೆಲ್ಲರೂ ಶರೀರದಲ್ಲಿ ಇದ್ದೀರಾ. ಆತ್ಮವೇ ಪ್ರಯಾಣವನ್ನು ಮಾಡುತ್ತದೆ. ಶರೀರವನ್ನು ಇಲ್ಲೇ ತ್ಯಾಗ ಮಾಡಿ ಆತ್ಮ ಪ್ರಯಾಣವನ್ನು ಮಾಡುತ್ತದೆ. ಇನ್ನು ಆತ್ಮವೇ ಯಾತ್ರೆಯನ್ನು ಮಾಡುತ್ತದೆ. ಆತ್ಮ ಎಲ್ಲಿಗೆ ಹೋಗುತ್ತದೆ? ಆತ್ಮ ತನ್ನ ಆತ್ಮಿಕ ಜಗತ್ತಿಗೆ ಹೋಗುತ್ತದೆ. ಇದು ಶಾರೀರಿಕ ಜಗತ್ತಾಗಿದೆ, ಅದು ಆತ್ಮಿಕ ಜಗತ್ತಾಗಿದೆ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಎಲ್ಲಿಂದ ನೀವು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬಂದಿದ್ದೀರೋ ನೀವೀಗ ಪುನಃ ಅಲ್ಲಿಗೆ ಹೋಗಬೇಕು. ಇದು ಬಹಳ ದೊಡ್ಡ ಸ್ಟೇಜ್ ಆಗಿದೆ ಅಥವಾ ಇದು ಬಹಳ ದೊಡ್ಡ ಮಂಟಪ ಆಗಿದೆ. ಸ್ಟೇಜ್ನಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯೂ ಬಂದು ಪಾತ್ರವನ್ನು ಅಭಿನಯ ಮಾಡಿ ಪುನಃ ವಾಪಸ್ ಹೋಗಬೇಕು. ಸ್ಟೇಜ್ನ ಮೇಲೆ ಬಂದು ಪ್ರತಿಯೊಬ್ಬ ಪಾತ್ರಧಾರಿಯು ಪಾತ್ರವನ್ನು ಮಾಡಬೇಕು. ಪುನಃ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಈಗ ನಾಟಕ ಪೂರ್ಣ ಆಗುತ್ತಿದೆ, ಆದ್ದರಿಂದ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತೇವೆ. ಈಗ ನೀವು ಇಲ್ಲಿ ಕುಳಿತಿದ್ದೀರಾ. ನಿಮ್ಮ ಬುದ್ಧಿಯೋಗ ಮನೆಯ ಜೊತೆಗೆ ಜೋಡಣೆ ಆಗಿದೆ ಮತ್ತು ರಾಜಧಾನಿಯ ಜೊತೆಗೆ ಜೋಡಣೆ ಆಗಿದೆ.
ಈ ಮಾತನ್ನು ನೀವೀಗ ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಏಕೆಂದರೆ ಗಾಯನ ಇದೆ ಅಂತಮತಿ ಸೋಗತಿ ಎಂದು. ಅಂದರೆ ಅಂತಿಮ ಸಮಯದಲ್ಲಿ ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಶ್ರೇಷ್ಠ ಗತಿಯನ್ನು ಪಡೆದುಕೊಳ್ಳುತ್ತಾರೆ ಅನ್ನುವ ಗಾಯನ ಇದೆ. ನೀವೀಗ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮಗೆ ಗೊತ್ತಿದೆ ಪರಮಾತ್ಮ ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗವನ್ನು ಬಿಟ್ಟು ಪರಮಾತ್ಮ ತಂದೆ ಬೇರೆ ಯಾವ ಸಮಯದಲ್ಲೂ ನಮಗೆ ಶಿಕ್ಷಣವನ್ನು ಕಲಿಸುವುದಿಲ್ಲ. ಸಂಪೂರ್ಣ 5000 ವರ್ಷದ ಚಕ್ರದಲ್ಲಿ ನಿರಾಕಾರ ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಪಕ್ಕಾ ರೂಪದಲ್ಲಿ ಧಾರಣೆ ಆಗಿದೆ. ಶಿಕ್ಷಣ ಎಷ್ಟೊಂದು ಸಹಜ ಆಗಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆ ಮನೆಯ ಬಗ್ಗೆ ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರಿಗೂ ಪ್ರೀತಿ ಇದೆ. ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗಬೇಕು ಎಂದು ಬಯಸುತ್ತಾರೆ. ಆದರೆ ಮುಕ್ತಿ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ಸಮಯದ ಮನುಷ್ಯರ ಬುದ್ಧಿ ಹೇಗಿದೆ ನೋಡಿ, ಮತ್ತು ಈ ಸಮಯದಲ್ಲಿ ನಿಮ್ಮ ಬುದ್ಧಿ ಎಷ್ಟೊಂದು ಶ್ರೇಷ್ಠ ಆಗಿದೆ ನೋಡಿ. ನಿಮ್ಮ ಬುದ್ಧಿಗೂ ಮನುಷ್ಯರ ಬುದ್ಧಿಗೂ ಎಷ್ಟೊಂದು ಅಂತರ ಇದೆ. ನಿಮ್ಮ ಬುದ್ಧಿ ಸ್ವಚ್ಛ ಬುದ್ಧಿಯಾಗಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಬುದ್ಧಿ ಸ್ವಚ್ಛ ಬುದ್ಧಿಯಾಗಿದೆ. ಇಡೀ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಮನಸ್ಸಿನಲ್ಲಿ ಈಗ ವಿಚಾರ ಇದೆ, ನಾವೀಗ ಪುರುಷಾರ್ಥವನ್ನು ಮಾಡಿ ನರನಿಂದ ನಾರಾಯಣ ಆಗಬೇಕು ಎಂದು. ಅದಕ್ಕಿಂತ ಮೊದಲು ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ ಅಂದ ಮೇಲೆ ಈಗ ನೀವು ಖುಷಿಯಿಂದ ವಾಪಸ್ ಮನೆಗೆ ಹೋಗಬೇಕು. ಹೇಗೆ ಸತ್ಯಯುಗದಲ್ಲಿ ದೇವತೆಗಳು ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ, ಅದೇ ರೀತಿ ನೀವು ಕೂಡ ಖುಷಿಯಿಂದ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಬೇಕು. ಈ ಹಳೆಯ ಶರೀರದಲ್ಲಿ ನನಗೆ ಸಾಕಾಗಿ ಹೋಗಿದೆ ಎಂದು ಎಂದೂ ಹೇಳಬಾರದು. ಏಕೆಂದರೆ ಈ ಶರೀರ ಬಹಳಷ್ಟು ಬೆಲೆ ಬಾಳುವಂತಹ ಶರೀರ ಆಗಿದೆ. ಈ ಶರೀರದ ಮೂಲಕ ಆತ್ಮ ಪರಮಾತ್ಮ ತಂದೆಯ ಮೂಲಕ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ನಾವು ಇದೇ ಶರೀರದಲ್ಲಿ ಇರುವಾಗಲೇ ಪರಮಾತ್ಮ ತಂದೆಯ ಮೂಲಕ ನಮಗೆ ಲಾಟರಿ ಪ್ರಾಪ್ತಿಯಾಗುತ್ತದೆ. ಎಲ್ಲಿಯವರೆಗೂ ನೀವು ಪವಿತ್ರರಾಗುವುದಿಲ್ಲವೋ ಅಲ್ಲಿಯವರೆಗೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ತಂದೆಯ ನೆನಪಿನ ಯೋಗದ ಬಲದ ಮೂಲಕ ನಿಮ್ಮ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ನೀವು ಯೋಗವನ್ನು ಮಾಡಿ ಪಾಪವನ್ನು ಸಮಾಪ್ತಿ ಮಾಡಿಕೊಳ್ಳದೇ ಇದ್ದರೆ ನಂತರ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನೀವೀಗ ಅವಶ್ಯವಾಗಿ ಪವಿತ್ರರಾಗಬೇಕು. ಲೌಕಿಕ ಸಂಬಂಧದಲ್ಲೂ ಕೂಡ ಮಕ್ಕಳು ಯಾವುದಾದರೂ ಕೊಳಕು ಕಾರ್ಯವನ್ನು ಮಾಡಿದರೆ, ಪತಿತ ಕಾರ್ಯವನ್ನು ಮಾಡಿದರೆ ಲೌಕಿಕ ತಂದೆ ಕ್ರೋಧಕ್ಕೆ ವಶಾಗಿ ಕೋಲಿನಿಂದ ಮಗನಿಗೆ ಹೊಡೆಯುತ್ತಾರೆ. ಏಕೆಂದರೆ ಕಾಯಿದೆಗೆ ವಿರುದ್ಧವಾಗಿ ಮಗ ಪತಿತ ಆಗಿರುತ್ತಾನೆ. ಯಾರದ್ದಾದರೂ ಜೊತೆಗೆ ಕಾಯಿದೆಗೆ ವಿರುದ್ಧವಾಗಿ ಪ್ರೀತಿಯನ್ನು ಜೋಡಣೆ ಮಾಡಿದರೆ, ಕಾಯಿದೆಗೆ ವಿರುದ್ಧವಾಗಿ ಯಾರನ್ನಾದರೂ ಪ್ರೀತಿ ಮಾಡಿದರೆ ಅದು ತಂದೆ ತಾಯಿಗೆ ಇಷ್ಟ ಆಗುವುದಿಲ್ಲ. ಇಲ್ಲಿ ಪುನಃ ಬೇಹದ್ದಿನ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ನೀವೀಗ ಈ ಜಗತ್ತಿನಲ್ಲಿ ಇರಬಾರದು.
ಈಗ ಈ ಜಗತ್ತಿನಲ್ಲಿ ನೀವು ಇರಬಾರದು. ನೀವೀಗ ಹೊಸ ಜಗತ್ತಿಗೆ ಹೋಗಬೇಕು. ಆ ಹೊಸ ಜಗತ್ತಿನಲ್ಲಿ ವಿಕಾರ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಪತಿತರು ಯಾರೂ ಕೂಡ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ವಿಕಾರಿಗಳೂ ಕೂಡ ಇರುವುದಿಲ್ಲ. ಒಬ್ಬ ಪತಿತ ಪಾವನ ಪರಮಾತ್ಮ ತಂದೆ ಬಂದು ನಮ್ಮನ್ನು ಈ ರೀತಿ ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಜನ್ಮ ದಿವ್ಯ ಜನ್ಮ ಆಗಿದೆ ಮತ್ತು ಅಲೌಕಿಕ ಜನ್ಮ ಆಗಿದೆ. ಬೇರೆ ಯಾವ ಆತ್ಮರು ನನ್ನಂತೆ ಶರೀರದಲ್ಲಿ ಪ್ರವೇಶವನ್ನು ಮಾಡಲು ಸಾಧ್ಯ ಇಲ್ಲ. ಬಲೆ ಧರ್ಮಸ್ಥಾಪಕರು ಬರುತ್ತಾರೆ, ಧರ್ಮಸ್ಥಾಪಕರ ಆತ್ಮ ಕೂಡ ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆದರೆ ಧರ್ಮಸ್ಥಾಪಕರ ಮಾತೇ ಬೇರೆ ಆಗಿದೆ. ಪರಮಾತ್ಮ ತಂದೆ ಈಗ ಈ ಸೃಷ್ಟಿಗೆ ಬಂದಿರುವುದೇ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ. ಧರ್ಮಸ್ಥಾಪಕರು ಮೇಲಿನಿಂದ ಕೆಳಗಡೆ ಬರುತ್ತಾರೆ. ಈ ಸೃಷ್ಟಿಗೆ ಬಂದು ಅವರು ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಧರ್ಮಸ್ಥಾಪಕರು ಕೂಡ ತಮ್ಮ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಮೇಲಿನಿಂದ ಕೆಳಗಡೆ ಬರುತ್ತಾರೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಹೇಗೆ ಮೊಟ್ಟ ಮೊದಲು ಹೊಸ ಜಗತ್ತಿಗೆ ಬರುತ್ತೀರಾ ಎಂದು, ಹೊಸ ಜಗತ್ತಿಗೆ ಪರಮಧಾಮದಿಂದ ನೀವು ಹೇಗೆ ಬರುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆ ಹೊಸ ಜಗತ್ತಿನಲ್ಲಿ ಬಕಪಕ್ಷಿ ಇರುವುದಿಲ್ಲ, ಅಂದರೆ ಹೊಸ ಜಗತ್ತಿನಲ್ಲಿ ಕೊಕ್ಕರೆ ಇರುವುದಿಲ್ಲ. ಪರಮಾತ್ಮ ತಂದೆ ಬರುವುದೇ ಕೊಕ್ಕರೆಗಳ ಮಧ್ಯದಲ್ಲಿ. ಈಗ ಪುನಃ ಪರಮಾತ್ಮ ತಂದೆ ನಿಮ್ಮನ್ನು ಹಂಸವನ್ನಾಗಿ ಮಾಡುತ್ತಿದ್ದಾರೆ. ನೀವೀಗ ಹಂಸ ಆಗಿದ್ದೀರಾ, ನೀವು ಮುತ್ತನ್ನೇ ಆರಿಸುತ್ತೀರಾ. ಸತ್ಯಯುಗದಲ್ಲಿ ನಿಮಗೆ ಈ ಜ್ಞಾನರತ್ನ ಪ್ರಾಪ್ತಿಯಾಗುವುದಿಲ್ಲ. ಸತ್ಯಯುಗದಲ್ಲಿ ಈ ರತ್ನ ನಿಮಗೆ ಪ್ರಾಪ್ತಿಯಾಗುವುದಿಲ್ಲ. ಈಗ ಈ ಜ್ಞಾನರತ್ನವನ್ನು ಆರಿಸಿಕೊಂಡು ನೀವು ಹಂಸ ಆಗುತ್ತೀರಾ. ಯಾರು ಬಕಪಕ್ಷಿಯಾಗಿದ್ದಾರೋ ಅವರು ಕೊಳಕನ್ನೇ ಆರಿಸುತ್ತಾರೆ. ನೀವೀಗ ಬಕಪಕ್ಷಿಯಿಂದ ಹೇಗೆ ಹಂಸ ಆಗುತ್ತೀರಾ ಅನ್ನುವುದನ್ನು ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಈಗ ನಮ್ಮನ್ನು ಹಂಸವನ್ನಾಗಿ ಮಾಡುತ್ತಿದ್ದಾರೆ. ದೇವತೆಗಳಿಗೆ ಹಂಸ ಎಂದು ಕರೆಯಲಾಗುತ್ತದೆ, ಅಸುರರಿಗೆ ಕೊಕ್ಕರೆ ಎಂದು ಕರೆಯಲಾಗುತ್ತದೆ. ಈಗ ನೀವು ಕೊಳಕನ್ನು ತ್ಯಾಗ ಮಾಡಿ ಮುತ್ತನ್ನೇ ಆರಿಸುತ್ತೀರಾ. ಈಗ ನಿಮಗೆ ಪದುಮಾಪದಂ ಭಾಗ್ಯಶಾಲಿಗಳು ಎಂದು ಕರೆಯಲಾಗುತ್ತದೆ. ಏಕೆಂದರೆ ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಪ್ರಾಪ್ತಿ ನಿಮಗೆ ಸಿಕ್ಕಿದೆ. ಶಿವ ತಂದೆಗೆ ಕಾಲೇ ಇಲ್ಲ ಅಂದ ಮೇಲೆ ಪರಮಾತ್ಮ ತಂದೆ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಪದುಮಾಪದಂ ಭಾಗ್ಯಶಾಲಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ. ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಮೊದಲು ಈ ಜಗತ್ತು ಸ್ವರ್ಗ ಆಗಿತ್ತು ಎಂದು. ಆದರೆ ಯಾವಾಗ ಸ್ವರ್ಗ ಆಗಿತ್ತು, ಪುನಃ ಹೇಗೆ ಸ್ವರ್ಗದ ನಿರ್ಮಾಣ ಆಗುತ್ತದೆ ಅನ್ನುವುದನ್ನು ಮನುಷ್ಯರು ತಿಳಿಸಲು ಸಾಧ್ಯ ಇಲ್ಲ.
ಈಗ ಮಕ್ಕಳಾದ ನೀವು ಜ್ಞಾನದ ಪ್ರಕಾಶವನ್ನು ಪಡೆದುಕೊಂಡಿದ್ದೀರಾ. ನೀವೀಗ ಪ್ರಕಾಶದ ಕಡೆ ಬಂದಿದ್ದೀರಾ. ಉಳಿದವರೆಲ್ಲ ಅಂಧಕಾರದಲ್ಲಿ ಇದ್ದಾರೆ. ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ, ಯಾವಾಗ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು 5000 ವರ್ಷದ ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಹೇಗೆ ನೀವು ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೀರೋ ಅದೇ ರೀತಿ ನಾನು ಕೂಡ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ನನಗೆ ನಿಮಂತ್ರಣವನ್ನು ಕೊಟ್ಟು ಕರೆದಿದ್ದೀರಾ. ಹೇ ಬಾಬಾ, ಪತಿತರಾಗಿರುವ ನಮ್ಮನ್ನು ನೀವು ಬಂದು ಪಾವನ ಮಾಡಿ ಎಂದು ನೀವು ಪರಮಾತ್ಮ ತಂದೆಗೆ ನಿಮಂತ್ರಣವನ್ನು ನೀಡಿದ್ದೀರಾ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಂದೂ ಕರೆಯುವುದಿಲ್ಲ. ಧರ್ಮ ಸ್ಥಾಪಕರಿಗೂ ಕೂಡ ಯಾರು ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕರೆಯುವುದಿಲ್ಲ. ಅದೇ ಧರ್ಮದ ಆತ್ಮರು ತಮ್ಮ ಧರ್ಮ ಸ್ಥಾಪಕರಿಗೆ ನೀವು ಬಂದು ಎಲ್ಲರನ್ನೂ ಪಾವನ ಮಾಡಿ ಎಂದು ಕರೆಯುವುದಿಲ್ಲ. ಯೇಸು ಕ್ರಿಸ್ತನಿಗೆ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಬುದ್ಧನಿಗೆ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಯಾರು ಸದ್ಗತಿಯನ್ನು ನೀಡುತ್ತಾರೋ ಅವರಿಗೆ ಗುರು ಎಂದು ಕರೆಯಲಾಗುತ್ತದೆ. ಇನ್ನು ಧರ್ಮ ಸ್ಥಾಪಕರು ಈ ಸೃಷ್ಟಿಗೆ ಬಂದ ನಂತರ ಆ ಧರ್ಮದ ಆತ್ಮರು ಅಂತ್ಯದವರೆಗೂ ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಈಗ ಎಲ್ಲರಿಗೂ ವಾಪಸ್ ಹೋಗುವಂತಹ ಮಾರ್ಗವನ್ನು ತೋರಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ಅಕಾಲ ಮೂರ್ತಿ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ವಾಸ್ತವದಲ್ಲಿ ಸದ್ಗುರು ಅನ್ನುವ ಶಬ್ದ ಸರಿಯಾದ ಶಬ್ದ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಿಕ್ಕರು ನಿಮ್ಮೆಲ್ಲರಿಗಿಂತ ಬಹಳಷ್ಟು ಸರಿಯಾದ ಶಬ್ದವನ್ನು ಹೇಳುತ್ತಾರೆ. ಸಿಕ್ಕರು ಬಹಳ ದೊಡ್ಡ ಧ್ವನಿಯಲ್ಲಿ ಹೇಳುತ್ತಾರೆ, ಸದ್ಗುರು ಅಕಾಲ ಮೂರ್ತಿಯಾಗಿದ್ದಾರೆ ಎಂದು. ಸಿಕ್ಕರು ಬಹಳ ಜೋರಾಗಿ ಹಾಡುತ್ತಿರುತ್ತಾರೆ, ಸದ್ಗುರು ಅಕಾಲ ಮೂರ್ತಿ ಎಂದು ಸಿಕ್ಕರು ಹೇಳುತ್ತಾರೆ. ಪರಮಾತ್ಮ ತಂದೆ ಅಕಾಲ ಮೂರ್ತಿ ಆಗದೇ ಇದ್ದರೆ ಅವರು ಹೇಗೆ ಸದ್ಗುರು ಆಗಲು ಸಾಧ್ಯ? ಪುನಃ ಹೇಗೆ ಸದ್ಗತಿಯನ್ನು ನೀಡಲು ಸಾಧ್ಯ? ಆ ಸದ್ಗುರು ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮಂತೆ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಇನ್ನು ಜಗತ್ತಿನಲ್ಲಿ ಎಲ್ಲಾ ಕಡೆ ಶರೀರಧಾರಿಗಳೇ ಕುಳಿತು ಜ್ಞಾನವನ್ನು ಹೇಳುತ್ತಾರೆ. ನಿಮಗೆ ಆಶ್ಚರ್ಯ ಆದಂತಹ ಆತ್ಮಿಕ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮನುಷ್ಯರು ಹೇಳುವುದಕ್ಕೂ ಪರಮಾತ್ಮ ತಂದೆ ಹೇಳುವುದಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಈ ಸಮಯದಲ್ಲಿ ಮನುಷ್ಯರು ಏನೆಲ್ಲವನ್ನು ಹೇಳುತ್ತಿದ್ದಾರೋ ಅದು ಅಸತ್ಯವೇ ಆಗಿದೆ. ಮನುಷ್ಯರು ಅಸತ್ಯ ಮಾತನ್ನೇ ಹೇಳುತ್ತಾರೆ. ಏಕೆಂದರೆ ಮನುಷ್ಯರು ರಾವಣನ ಮತದಂತೆ ನಡೆಯುತ್ತಿದ್ದಾರೆ. ಪ್ರತಿಯೊಬ್ಬರಲ್ಲೂ ಪಂಚವಿಕಾರ ಇದೆ. ಈಗ ಇದು ರಾವಣ ರಾಜ್ಯ ಆಗಿದೆ. ಪರಮಾತ್ಮ ತಂದೆ ಈ ಎಲ್ಲಾ ಮಾತನ್ನು ವಿಸ್ತಾರವಾಗಿ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇಲ್ಲದಿದ್ದರೆ ಇಡೀ ಜಗತ್ತಿನ ಜನರಿಗೆ ಸೃಷ್ಟಿ ಚಕ್ರದ ಬಗ್ಗೆ ಹೇಗೆ ಗೊತ್ತಾಗಲು ಸಾಧ್ಯ? ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಎಲ್ಲರಿಗೂ ಗೊತ್ತಾಗಬೇಕು.
ಪರಮಾತ್ಮ ತಂದೆ ನಮಗೆ ನಾಟಕ ಚಕ್ರದ ಬಗ್ಗೆ ತಿಳಿಸಿ ಎಂದು ನೀವು ತಂದೆಯನ್ನು ಕೇಳುವುದಿಲ್ಲ. ಪರಮಾತ್ಮ ತಂದೆ ತಮ್ಮಷ್ಟಕ್ಕೆ ತಾವೇ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ನೀವು ಪರಮಾತ್ಮ ತಂದೆಯನ್ನು ಒಂದು ಪ್ರಶ್ನೆಯನ್ನು ಕೂಡ ಕೇಳುವ ಅವಶ್ಯಕತೆ ಇಲ್ಲ. ಭಗವಂತ ತಂದೆಯಾಗಿದ್ದಾರೆ. ಲೌಕಿಕದಲ್ಲೂ ಕೂಡ ತಂದೆಯ ಕೆಲಸ ಆಗಿದೆ. ತಮ್ಮಷ್ಟಕ್ಕೆ ತಾವೇ ಎಲ್ಲವನ್ನೂ ತಿಳಿಸುವುದು, ತಮ್ಮಷ್ಟಕ್ಕೆ ತಾವೇ ಎಲ್ಲವನ್ನೂ ಮಾಡುವುದು ತಂದೆಯ ಕೆಲಸ ಆಗಿದೆ. ತಂದೆ ಮಕ್ಕಳನ್ನು ಶಾಲೆಗೆ ತಮ್ಮಷ್ಟಕ್ಕೆ ತಾವೇ ಸೇರಿಸುತ್ತಾರೆ. ಮಕ್ಕಳಿಗೆ ತಂದೆ ನೌಕರಿಯನ್ನು ಕೊಡಿಸುತ್ತಾರೆ. ಪುನಃ ಮಗನಿಗೆ ಹೇಳುತ್ತಾರೆ, 60 ವರ್ಷ ಆದ ನಂತರ ಈ ಎಲ್ಲಾ ಮಾತನ್ನು ತ್ಯಾಗ ಮಾಡಿ ಭಗವಂತನ ಭಜನೆಯನ್ನು ಮಾಡಬೇಕು, ವೇದಶಾಸ್ತ್ರ ಮುಂತಾದದ್ದನ್ನು ಓದಬೇಕು, ಪೂಜೆಯನ್ನು ಮಾಡಬೇಕು ಎಂದು. ನೀವು ಕೂಡ ಅರ್ಧ ಕಲ್ಪದಿಂದ ಪೂಜಾರಿಗಳಾಗಿದ್ದೀರಿ. ಈಗ ಅರ್ಧ ಕಲ್ಪಕ್ಕೋಸ್ಕರ ಪೂಜ್ಯರಾಗುತ್ತೀರಾ. ನೀವು ಹೇಗೆ ಪವಿತ್ರರಾಗಬಹುದು? ನೀವೀಗ ಪವಿತ್ರರಾಗಬೇಕು. ಆದರೆ ಹೇಗೆ ಪವಿತ್ರ ಆಗುವುದು? ಅದಕ್ಕೋಸ್ಕರ ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಜ್ಞಾನ ಅರ್ಥ ಆದ ನಂತರ ನೀವು ಭಕ್ತಿಯನ್ನು ಮಾಡುವುದನ್ನು ಸಂಪೂರ್ಣ ಬಿಟ್ಟು ಬಿಡುತ್ತೀರಾ. ಜಗತ್ತಿನಲ್ಲಿ ಎಲ್ಲರೂ ಭಕ್ತಿಯನ್ನು ಮಾಡುತ್ತಿದ್ದಾರೆ. ನೀವು ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಭಕ್ತಿ ರಾತ್ರಿಯಾಗಿದೆ. ನೀವೀಗ ಹಗಲಿಗೆ ಹೋಗುತ್ತೀರಾ, ಅಂದರೆ ಸ್ವರ್ಗಕ್ಕೆ ಹೋಗುತ್ತೀರಾ. ಗೀತೆಯಲ್ಲೂ ಕೂಡ ಬರೆದಿದ್ದಾರೆ ಮನ್ಮನಾಭವ ಎಂದು. ಮನ್ಮನಾಭವ ಅನ್ನುವ ಶಬ್ದ ಬಹಳಷ್ಟು ಪ್ರಸಿದ್ಧ ಆಗಿದೆ. ಗೀತೆಯನ್ನು ಓದುವಂತವರು ಈ ಮಾತನ್ನು ಅರ್ಥ ಮಾಡಿಕೊಳ್ಳಬಹುದು. ಬಹಳ ಸಹಜ ರೂಪದಲ್ಲಿ ಗೀತೆಯಲ್ಲಿ ಬರೆಯಲಾಗಿದೆ. ಜೀವನ ಪರ್ಯಂತ ಗೀತೆಯನ್ನು ಓದುತ್ತಿರುತ್ತಾರೆ, ಆದರೂ ಕೂಡ ಯಾವ ಜ್ಞಾನದ ಮಾತು ಮನುಷ್ಯರಿಗೆ ಅರ್ಥ ಆಗುವುದಿಲ್ಲ. ಈಗ ಅದೇ ಗೀತೆಯ ಭಗವಂತ ಕುಳಿತು ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣದ ಮೂಲಕ ನಾವು ಪತಿತರಿಂದ ಪಾವನ ಆಗುತ್ತೇವೆ. ಈಗ ನಾವು ಭಗವಂತ ತಂದೆಯ ಮೂಲಕ ಗೀತಾ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ. ನಂತರ ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸುತ್ತೇವೆ. ಪುನಃ ನಾವು ಪಾವನ ಆಗುತ್ತೇವೆ. ಪರಮಾತ್ಮ ತಂದೆಯ ಮಹಾವಾಕ್ಯ ಆಗಿದೆ. ಇದು ಸಹಜ ರಾಜಯೋಗ ಆಗಿದೆ. ಮನುಷ್ಯರು ಎಷ್ಟೊಂದು ಅಂಧಶ್ರದ್ಧೆಯಲ್ಲಿ ಮುಳುಗಿಬಿಟ್ಟಿದ್ದಾರೆ. ನಿಮ್ಮ ಮಾತನ್ನು ಮನುಷ್ಯರು ಕೇಳುವುದೇ ಇಲ್ಲ. ನಾಟಕದ ಅನುಸಾರ ಯಾವಾಗ ಅವರ ಅದೃಷ್ಟದ ಬಾಗಿಲು ತೆರೆಯುತ್ತದೆಯೋ ಆಗ ಅವರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಅವರ ಅದೃಷ್ಟದ ಬಾಗಿಲು ತೆರೆದಾಗ ಅವರು ನಿಮ್ಮ ಬಳಿ ಬರುತ್ತಾರೆ. ನಿಮ್ಮಂತಹ ಅದೃಷ್ಟಶಾಲಿಗಳು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಬೇರೆ ಯಾವ ಧರ್ಮದವರು ನಿಮ್ಮಷ್ಟು ಅದೃಷ್ಟಶಾಲಿ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ದೇವಿ ದೇವತಾ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಸರಿಯಾದ ಮಾತನ್ನೇ ಹೇಳುತ್ತಿದ್ದಾರೆ. ಶಾಸ್ತ್ರದಲ್ಲಿ ಕಂಸ, ರಾವಣ ಮುಂತಾದವರನ್ನು ತೋರಿಸಿದ್ದಾರೆ. ಶಾಸ್ತ್ರದ ಮೂಲಕ ಸುಖದ ಮಾರ್ಗ ಗೊತ್ತಾಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿರುವಂತಹ ಮನುಷ್ಯರು ಸುಖದ ಮಾರ್ಗವನ್ನು ಯಾರಿಗೂ ತಿಳಿಸಲು ಸಾಧ್ಯ ಇಲ್ಲ. ಬಲೆ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ, ಆದರೆ ಮನುಷ್ಯರ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡುತ್ತಿದ್ದೀರಾ ತಾನೆ?
ಪರಮಾತ್ಮ ತಂದೆ ಮಕ್ಕಳಿಗೆ ಹೇಳುತ್ತಿದ್ದಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು. ಜಗತ್ತಿನಲ್ಲಿ ಈ ರೀತಿ ಎಲ್ಲಾದರೂ ಕೇಳಿದ್ದೀರಾ? ಮಕ್ಕಳಿಗೆ ತಂದೆ ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಹೇಳುವುದನ್ನು ಜಗತ್ತಿನಲ್ಲಿ ಎಲ್ಲಾದರೂ ಕೇಳಿದ್ದೀರಾ? ಲೌಕಿಕ ತಂದೆ ಎಂದಾದರೂ ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥವನ್ನು ಮಾಡಿಸುತ್ತಾರೇನು? ನನ್ನನ್ನು ನೆನಪು ಮಾಡಿ ಎಂದು ಲೌಕಿಕ ತಂದೆ ಎಂದಾದರೂ ಮಕ್ಕಳಿಗೆ ತಮ್ಮನ್ನು ನೆನಪು ಮಾಡುವ ಪುರುಷಾರ್ಥವನ್ನು ಮಾಡಿಸುತ್ತಾರೇನು? ಇಲ್ಲಿ ಬೇಹದ್ದಿನ ತಂದೆ ಕುಳಿತು ತಿಳಿಸುತ್ತಿದ್ದಾರೆ, ಮಕ್ಕಳಾದ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಂಡು ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಮೊದಲು ನೀವು ವಾಪಸ್ ಮನೆಗೆ ಹೋಗುತ್ತೀರಾ, ನಂತರ ಪುನಃ ಪಾತ್ರಧಾರಿಗಳಾಗಿ ಈ ಸೃಷ್ಟಿಗೆ ಬರುತ್ತೀರಾ. ಇವರು ಹೊಸ ಆತ್ಮ ಆಗಿದ್ದಾರೋ ಅಥವಾ ಹಳೆಯ ಆತ್ಮ ಆಗಿದ್ದಾರೋ ಎಂದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಾಗುವುದಿಲ್ಲ. ಹೊಸ ಆತ್ಮರ ಹೆಸರು ಅವಶ್ಯವಾಗಿ ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ನೀವೀಗ ನೋಡಿ, ಕೆಲವರ ಹೆಸರು ಎಷ್ಟೊಂದು ಪ್ರಸಿದ್ಧ ಆಗುತ್ತದೆ. ಅನೇಕ ಮನುಷ್ಯರು ಈ ಸೃಷ್ಟಿಗೆ ಬರುತ್ತಾರೆ, ಕುಳಿತು ಕುಳಿತಂತೆ ಅಚಾನಕ್ಕಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಯಾರು ಹೊಸದಾಗಿ ಈ ಸೃಷ್ಟಿಗೆ ಬರುತ್ತಾರೋ ಅವರ ಪ್ರಭಾವ ಜಗತ್ತಿನಲ್ಲಿ ಬಹಳಷ್ಟು ಆಗುತ್ತದೆ. ಪರಮಾತ್ಮ ತಂದೆ ಕೂಡ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಪ್ರಭಾವ ಕೂಡ ಬ್ರಹ್ಮನ ತನುವಿನ ಮೂಲಕ ಗೊತ್ತಾಗುತ್ತದೆ. ಜಗತ್ತಿನಲ್ಲಿ ಹೊಸ ಆತ್ಮರು ಈ ಸೃಷ್ಟಿಗೆ ಬಂದಾಗ ಹಳಬರಿಗಿಂತ ಅವರ ಪ್ರಭಾವ ಜಾಸ್ತಿ ಇರುತ್ತದೆ. ರಂಬೆ ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ಅಂದ ಮೇಲೆ ರಂಬೆ ಕೊಂಬೆಗಳ ಮಹಿಮೆಯಂತೂ ನಡೆಯುತ್ತದೆ ತಾನೆ. ಇವರ ಹೆಸರು ಇಷ್ಟೊಂದು ಹೇಗೆ ಪ್ರಸಿದ್ಧ ಆಯಿತು ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಏಕೆ ಇವರ ಹೆಸರು ಇಷ್ಟೊಂದು ಪ್ರಸಿದ್ಧ ಆಗಿದೆ ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಹೊಸ ಆತ್ಮ ಆಗಿರುವ ಕಾರಣ ಅವರಲ್ಲಿ ಆಕರ್ಷಣೆ ಇರುತ್ತದೆ. ನೀವೀಗ ನೋಡಿ, ಜಗತ್ತಿನಲ್ಲಿ ಅನೇಕರು ಅಸತ್ಯ ಭಗವಂತ ಆಗಿಬಿಟ್ಟಿದ್ದಾರೆ. ಅಂದರೆ ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುವಂತವರು ಬಹಳಷ್ಟು ಜನ ಹುಟ್ಟಿದ್ದಾರೆ. ಆದ್ದರಿಂದ ಸತ್ಯದ ನೌಕೆ ಅಲುಗಾಡುತ್ತದೆ, ಆದರೆ ಸತ್ಯದ ನೌಕೆ ಎಂದೂ ಮುಳುಗುವುದಿಲ್ಲ ಎಂದು ಗಾಯನ ಇದೆ. ನಿಮ್ಮ ಈ ನೌಕೆಗೆ ಬಹಳಷ್ಟು ಬಿರುಗಾಳಿ ಬರುತ್ತದೆ, ಏಕೆಂದರೆ ನಿಮ್ಮ ನೌಕೆಯ ಅಂಬಿಗ ಸ್ವಯಂ ಪರಮಾತ್ಮ ತಂದೆ ಆಗಿದ್ದಾರೆ. ಮಕ್ಕಳು ಪರಿಸ್ಥಿತಿಯನ್ನು ನೋಡಿ ಅಲುಗಾಡುತ್ತೀರಾ. ನಿಮ್ಮ ನೌಕೆಗೆ ಬಹಳಷ್ಟು ಬಿರುಗಾಳಿ ಬರುತ್ತದೆ. ಅನ್ಯ ಸತ್ಸಂಗಕ್ಕೆ ಬಹಳಷ್ಟು ಜನ ಹೋಗುತ್ತಾರೆ, ಆದರೆ ಅನ್ಯ ಸತ್ಸಂಗದಲ್ಲಿ ಎಂದೂ ಬಿರುಗಾಳಿಯ ಮಾತಿಲ್ಲ. ಇಲ್ಲಿ ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ. ಆದರೂ ಕೂಡ ಈಗ ಸ್ವರ್ಗ ಸ್ಥಾಪನೆ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ನೀವು ಎಷ್ಟು ದೊಡ್ಡ ಕಾಡಿನ ಮುಳ್ಳಾಗಿ ಬಿಟ್ಟಿದ್ದೀರಾ. ನೀವು ಅನ್ಯರಿಗೂ ಕೂಡ ಮುಳ್ಳನ್ನು ಚುಚ್ಚುತ್ತೀರಾ, ಅಂದರೆ ದುಃಖವನ್ನು ಕೊಡುತ್ತೀರಾ. ಅನ್ಯರು ನಿಮಗೂ ಕೂಡ ಮುಳ್ಳನ್ನು ಚುಚ್ಚುತ್ತಾರೆ, ಅಂದರೆ ದುಃಖವನ್ನು ಕೊಡುತ್ತಾರೆ. ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆಯಂತೂ ಸಿಗುತ್ತದೆ ತಾನೆ. ಈ ಜಗತ್ತಿನಲ್ಲಿ ಚೀಚಿ ದುಃಖದ ಮಾತಿದೆ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಚೀಚಿ ದುಃಖದ ಮಾತು ಇರುವುದಿಲ್ಲ. ಆದ್ದರಿಂದ ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಸ್ವರ್ಗ ಮತ್ತು ನರಕ ಎಂದು ಕರೆಯುತ್ತಾರೆ. ಆದರೆ ಸ್ವರ್ಗ ಮತ್ತು ನರಕದ ಅರ್ಥವನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ.
ಈ ರೀತಿ ಹೇಳುವುದು ಕೂಡ ವಾಸ್ತವದಲ್ಲಿ ತಪ್ಪೇ ಆಗಿದೆ. ನಿರಾಕಾರಿ ಜಗತ್ತಿಗೆ ಸ್ವರ್ಗ ಎಂದು ಕರೆಯುವುದಿಲ್ಲ. ನಿರಾಕಾರಿ ಜಗತ್ತು ಮುಕ್ತಿಧಾಮ ಆಗಿದೆ. ಜಗತ್ತಿನ ಜನ ಪುನಃ ಸತ್ತವರು ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಮುಕ್ತಿಧಾಮ ಆತ್ಮರ ಮನೆಯಾಗಿದೆ. ಹೇಗೆ ನೀವೆಲ್ಲರೂ ನಿಮ್ಮ ನಿಮ್ಮ ಲೌಕಿಕ ಮನೆಯಲ್ಲಿ ಇರುತ್ತೀರೋ ಅದೇ ರೀತಿ ಮುಕ್ತಿಧಾಮ ಆತ್ಮಕ್ಕೆ ಮನೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಯಾರು ಬಹಳಷ್ಟು ಶ್ರೀಮಂತರಾಗಿದ್ದಾರೋ ಅವರು ಬಹಳ ದೊಡ್ಡ ದೊಡ್ಡ ಮಂದಿರವನ್ನು ಕಟ್ಟಿಸುತ್ತಾರೆ. ಶಿವನ ಮಂದಿರವನ್ನು ನೋಡಿ ಹೇಗೆ ಕಟ್ಟಿಸಿದ್ದಾರೆ, ಲಕ್ಷ್ಮೀನಾರಾಯಣರ ಮಂದಿರವನ್ನು ಕೂಡ ಕಟ್ಟಿಸುತ್ತಾರೆ. ಮಂದಿರದಲ್ಲಿ ಸತ್ಯವಾದ ಆಭರಣ ಎಷ್ಟೊಂದು ಇದೆ. ಮಂದಿರದಲ್ಲಿ ಒರಿಜಿನಲ್ ಆಭರಣ ಬಹಳಷ್ಟು ಇರುತ್ತದೆ. ಮಂದಿರದಲ್ಲಿ ಬಹಳಷ್ಟು ಧನ ಸಂಪತ್ತು ಇರುತ್ತದೆ. ಈ ಸಮಯದಲ್ಲಿ ಎಲ್ಲವೂ ಅಸತ್ಯ ಆಗಿಬಿಟ್ಟಿದೆ. ಹಿಂದಿನ ಕಾಲದಲ್ಲಿ ಎಷ್ಟೊಂದು ಸತ್ಯವಾದ ಆಭರಣವನ್ನು ಧರಿಸಿಕೊಳ್ಳುತ್ತಿದ್ದರು, ಅಂದರೆ ಒರಿಜಿನಲ್ ಆದ ಆಭರಣವನ್ನು ಧರಿಸಿಕೊಳ್ಳುತ್ತಿದ್ದರು. ಈಗ ಗೌರ್ಮೆಂಟ್ನ ಭಯದಿಂದ ಸತ್ಯವಾದ ಆಭರಣವನ್ನು ಮುಚ್ಚಿಡುತ್ತಾರೆ, ಅಂದರೆ ಒರಿಜಿನಲ್ ಆಭರಣವನ್ನು ಮುಚ್ಚಿಟ್ಟು ಡೂಪ್ಲಿಕೇಟ್ ಆಭರಣವನ್ನು ಧರಿಸಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಸತ್ಯವೇ ಸತ್ಯ ಇರುತ್ತದೆ. ಸತ್ಯುಗದಲ್ಲಿ ಸ್ವಲ್ಪ ಕೂಡ ಅಸತ್ಯ ಇರುವುದಿಲ್ಲ. ಸತ್ಯುಗದಲ್ಲಿ ನೀವು ಚಿನ್ನವನ್ನು ಮುಚ್ಚಿಡುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಸತ್ಯವಾದ ಚಿನ್ನ ಇದ್ದರೂ ಕೂಡ ಆ ಚಿನ್ನವನ್ನು ಮುಚ್ಚಿಡುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಕಲಿಯುಗದಲ್ಲಿ ಚಿನ್ನದ ಬೆಲೆ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಅದಂತೂ ಸ್ವರ್ಗ ಆಗಿದೆ. ಸ್ವರ್ಗದಲ್ಲಿ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸ್ವರ್ಗದಲ್ಲಿ ಎಲ್ಲಾ ಹೊಸ ವಸ್ತುಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದಾಗಿರುತ್ತದೆ. ಹೊಸ ಜಗತ್ತಿನಲ್ಲಿ ಅಪಾರ ಧನ ಸಂಪತ್ತು ಇತ್ತು. ಈಗ ನೋಡಿ, ಪ್ರತಿಯೊಂದು ವಸ್ತುವಿನ ಬೆಲೆ ಎಷ್ಟೊಂದು ಜಾಸ್ತಿಯಾಗಿದೆ. ಈಗ ಮಕ್ಕಳಾದ ನೀವು ಮೂಲ ವತನದಿಂದ ಹಿಡಿದು ಎಲ್ಲಾ ಮಾತಿನ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಮಕ್ಕಳಿಗೆ ಪರಮಾತ್ಮ ತಂದೆ ಮೂಲ ವತನದಿಂದ ಹಿಡಿದು ಎಲ್ಲಾ ಮಾತಿನ ರಹಸ್ಯವನ್ನು ತಿಳಿಸಿದ್ದಾರೆ. ಮೂಲವತನದ ರಹಸ್ಯವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ತಿಳಿಸಲು ಸಾಧ್ಯ? ಈಗ ಪುನಃ ನೀವು ಟೀಚರ್ ಆಗಬೇಕು. ಭಲೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಆದರೆ ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಇರಬೇಕು. ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಅನ್ಯರನ್ನು ನಿಮ್ಮ ಸಮಾನ ಮಾಡಿಕೊಂಡರೆ ನೀವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಯಾರು ಸೆಂಟರ್ನಲ್ಲಿ ಇದ್ದಾರೋ ಅವರಿಗಿಂತಲೂ ಲೌಕಿಕ ಜಗತ್ತಿನಲ್ಲಿರುವಂತಹ ಪರಮಾತ್ಮ ತಂದೆಯ ಮಕ್ಕಳು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು. ಮಕ್ಕಳು ನಂಬರ್ ವಾರ್ ಆಗಿದ್ದೀರಾ. ಹೊರಗಡೆ ಇರುವಂತವರು ಕೂಡ ವಿಜಯ ಮಾಲೆಯ ಮಣಿಯಾಗಿ ಪೋಣಿಸಲ್ಪಡಬಹುದು. ಒಂದು ವಾರ ಕೋರ್ಸ್ ಅನ್ನು ತೆಗೆದುಕೊಂಡು ಭಲೆ ನೀವು ವಿದೇಶಕ್ಕೆ ಹೋಗಿ ಅಥವಾ ಯಾವ ಸ್ಥಾನಕ್ಕೆ ಬೇಕಾದರೂ ಹೋಗಿ, ಇಡೀ ಜಗತ್ತಿನ ಆತ್ಮರಿಗೂ ತಂದೆಯ ಸಂದೇಶ ಸಿಗಲೇಬೇಕು. ಪರಮಾತ್ಮ ತಂದೆ ಬಂದಿದ್ದಾರೆ. ತಂದೆ ಕೇವಲ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆ ಪರಮಾತ್ಮ ತಂದೆ ಮಾರ್ಗದರ್ಶಕ ಆಗಿದ್ದಾರೆ. ಪರಮಾತ್ಮ ತಂದೆ ಮುಕ್ತಿದಾತ ಆಗಿದ್ದಾರೆ. ನೀವು ವಿದೇಶಕ್ಕೆ ಜ್ಞಾನವನ್ನು ಹೇಳಲು ಹೋದರೆ ಪೇಪರ್ನ ಮೂಲಕ ನಿಮ್ಮ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ.
ಪೇಪರ್ನಲ್ಲಿ ನಿಮ್ಮ ಜ್ಞಾನದ ಮಾತುಗಳು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ಆಗ ಅನ್ಯ ಧರ್ಮದವರಿಗೂ ಕೂಡ ಈ ಮಾತು ಸಹಜವಾಗಿ ಅರ್ಥ ಆಗುತ್ತದೆ. ಆತ್ಮ ಮತ್ತು ಶರೀರ ಅನ್ನುವ ಎರಡು ವಸ್ತು ಇದೆ ಅನ್ನುವುದು ಅನ್ಯರಿಗೂ ಅರ್ಥ ಆಗುತ್ತದೆ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಇದೆ, ಶರೀರ ಜಡ ಆಗಿದೆ, ಆತ್ಮವೇ ಪಾತ್ರಧಾರಿ ಆಗುತ್ತದೆ. ವಿಶೇಷತೆ ಉಳ್ಳಂತಹ ವಸ್ತು ಅಂದರೆ ಆತ್ಮ ಆಗಿದೆ, ವಿಶೇಷ ವಸ್ತು ಆತ್ಮ ಆಗಿದೆ. ಅಂದ ಮೇಲೆ ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೆಂಟರ್ನಲ್ಲಿ ಇರುವಂತವರು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುವುದಿಲ್ಲ. ಹೊರಗಡೆ ಜಗತ್ತಿನಲ್ಲಿ ಇರುವಂತವರು ಪರಮಾತ್ಮ ತಂದೆಯನ್ನು ಎಷ್ಟು ನೆನಪು ಮಾಡುತ್ತಾರೋ ಅಷ್ಟು ಸೆಂಟರ್ನಲ್ಲಿ ಇರುವವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಯಾರು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಾರೋ ಮತ್ತು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ, ಮುಳ್ಳನ್ನು ಹೂವನ್ನಾಗಿ ಮಾಡುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆ, ಮೊದಲು ನಾವು ಮುಳ್ಳಾಗಿದ್ದೆವು. ಪರಮಾತ್ಮ ತಂದೆ ಈಗ ನಮಗೆ ಆಜ್ಞೆಯನ್ನು ನೀಡಿದ್ದಾರೆ. ಕಾಮವಿಕಾರ ಮಹಾಶತ್ರು ಆಗಿದೆ. ಈ ಕಾಮವಿಕಾರದ ಮೇಲೆ ನೀವು ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ನೀವು ಬೋರ್ಡ್ನಲ್ಲಿ ಇಂತಹ ಜ್ಞಾನದ ಮಾತನ್ನು ಬರೆದಿದ್ದರೂ ಕೂಡ ಅದನ್ನು ಓದಿ ಜನ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಜ್ಞಾನರತ್ನವನ್ನೇ ಆರಿಸುವಂತಹ ಹಂಸ ಆಗಬೇಕು, ಮುತ್ತನ್ನೇ ಆರಿಸಬೇಕು, ಕೊಳಕನ್ನು ತ್ಯಾಗ ಮಾಡಬೇಕು. ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಂಡು ಪದುಮಾಪದಂ ಭಾಗ್ಯಶಾಲಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಟೀಚರ್ ಆಗಿ ಅನೇಕರ ಸೇವೆಯನ್ನು ಮಾಡಬೇಕು. ಕಮಲ ಪುಷ್ಪದ ಸಮಾನ ಪವಿತ್ರರಾಗಿ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಮುಳ್ಳನ್ನು ಹೂವನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ. ನಿನ್ನದು ನನ್ನದು ಅನ್ನುವ ಏರುಪೇರನ್ನು ಸಮಾಪ್ತಿ ಮಾಡಿಕೊಂಡು ದಯೆಯ ಭಾವನೆಯನ್ನು ಪ್ರಕಟ ಮಾಡಿಕೊಳ್ಳುವಂತಹ ದಯಾಹೃದಯಿಗಳಾಗಿ. ಸಮಯಕ್ಕೆ ತಕ್ಕಂತೆ ಎಷ್ಟೊಂದು ಆತ್ಮರು ದುಃಖದ ಅಲೆಯ ಅನುಭವವನ್ನು ಮಾಡುತ್ತಿದ್ದಾರೆ. ಪ್ರಕೃತಿ ಸ್ವಲ್ಪ ಏರುಪೇರನ್ನು ಮಾಡಿ ತೋರಿಸಿದರೆ, ಸ್ವಲ್ಪ ತೊಂದರೆ ಬಂದರೆ ಅನೇಕ ಆತ್ಮರು ಚಡಪಡಿಸುತ್ತಾರೆ. ನಮ್ಮ ಮೇಲೆ ಕರುಣೆಯನ್ನು ತೋರಿಸಿ, ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ನಿಮ್ಮನ್ನು ಬೇಡುತ್ತಾರೆ. ಅಂದ ಮೇಲೆ ಇಂತಹ ಆತ್ಮರ ಕೂಗನ್ನು ಕೇಳಿ ದಯಾ ಭಾವನೆಯನ್ನು ಪ್ರಕಟಗೊಳಿಸಿಕೊಳ್ಳಿ. ನಿಮ್ಮ ಪೂಜ್ಯ ಸ್ವರೂಪವನ್ನು ನೀವು ಧಾರಣೆ ಮಾಡಿಕೊಳ್ಳಿ. ದಯಾಹೃದಯದ ಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಯಂ ಅನ್ನು ಸಂಪನ್ನ ಮಾಡಿಕೊಳ್ಳಿ. ಆಗ ದುಃಖದ ಜಗತ್ತು ಸಂಪನ್ನ ಆಗುತ್ತದೆ. ನೀವು ಸ್ವಯಂ ಅನ್ನು ಸಂಪನ್ನ ಮಾಡಿಕೊಂಡಾಗ ದುಃಖದ ಜಗತ್ತೂ ಕೂಡ ಸಮಾಪ್ತಿಯಾಗುತ್ತದೆ. ಈಗ ಪರಿವರ್ತನೆಯ ಶುಭ ಭಾವನೆಯ ಅಲೆಯನ್ನು ತೀವ್ರ ಗತಿಯಿಂದ ಹರಡಿಸಿ. ಆಗ ನನ್ನದು ನಿನ್ನದು ಅನ್ನುವ ಏರುಪೇರು ಸಮಾಪ್ತಿಯಾಗಿ ಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ವ್ಯರ್ಥ ಸಂಕಲ್ಪ ಅನ್ನುವಂತಹ ಸುತ್ತಿಗೆಯ ಮೂಲಕ ಸಮಸ್ಯೆ ಅನ್ನುವ ಕಲ್ಲನ್ನು ಒಡೆಯುತ್ತಾ ಕೂರುವ ಬದಲು ಹೈ ಜಂಪ್ ಅನ್ನು ಮಾಡಿಬಿಡಿ. ಆಗ ಸಮಸ್ಯೆ ಅನ್ನುವ ಪರ್ವತವನ್ನು ಸಹಜವಾಗಿ ಪಾರು ಮಾಡುತ್ತೀರಾ. ಸಮಸ್ಯೆ ಅನ್ನುವ ಪರ್ವತವನ್ನು ಪಾರು ಮಾಡುವಂತವರಾಗುವುದಕ್ಕೋಸ್ಕರ ವ್ಯರ್ಥ ಸಂಕಲ್ಪ ಅನ್ನುವ ಸುತ್ತಿಗೆಯ ಮೂಲಕ ಸಮಸ್ಯೆ ಅನ್ನುವ ಕಲ್ಲನ್ನು ಒಡೆಯುತ್ತಾ ಕುಳಿತುಕೊಳ್ಳುವ ಬದಲು ಹೈ ಜಂಪ್ ಅನ್ನು ಮಾಡಿ ಸಮಸ್ಯೆಯನ್ನು ಪಾರು ಮಾಡಿ ಮುಂದೆ ಹೋಗಿ ಬಿಡಬೇಕು. ಒಳ್ಳೆಯದು. Omshanti.